ಅಂದ್ರೆ ಅದು ಶ್ರೀಕೃಷ್ಣಾವತಾರ ಮಾತ್ರ. ಅದರ ಜೊತೆಗೆ ಭಕ್ತರನ್ನು ಉದ್ಧಾರ ಮಾಡುವುದು, ದುಷ್ಟರ ದಮನ, ಅದರ ಜೊತೆಗೆ ಶಾಶ್ವತವಾದಂತಹ ಸಂದೇಶ. ಈ ಒಂದು ದೃಷ್ಟಿಯಲ್ಲಿ ಬಂದಂತಹ ಒಂದು ಒಂದೇ ಒಂದು ಏಕೈಕ ಅವತಾರ ಅಂದ್ರೆ ಅದು ಕೃಷ್ಣಾವತಾರ. ಆದ್ದರಿಂದ ರಾಮಾವತಾರದಲ್ಲಿ ಶ್ರೀರಾಮದೇವರು ಯಾವುದೇ ಒಂದು ಗ್ರಂಥವನ್ನು, ಕೃತಿಯನ್ನು ಕೊಡಲಿಲ್ಲ. ಕೇವಲ ತನ್ನ ನಡೆಯಿಂದ ಅನೇಕ ಸಂದೇಶಗಳನ್ನು ಕೊಟ್ಟಿರಬಹುದು ಹೊರತು ಮಾತಿನ ವಚನ ರೂಪವಾದಂತಹ ಒಂದು ಸಂದೇಶವನ್ನು ಕೃತಿಯನ್ನಾಗಲಿ ರಾಮದೇವರ ಉಪದೇಶ ಅಂತ ಹೇಳಿ ನಾವು ಪಡೆಯಲಿಕ್ಕೆ ಸಾಧ್ಯ ಇಲ್ಲ. ಸಕೃದೇವ ಪ್ರಪನ್ನಾಯ ತವಾಸ್ಮಿತಿ ಚ ವಾದಿನೇ ಅಭಯಂ ಸರ್ವಭೂತೇಭ್ಯಃ ದದಾನ್ಯೇತತ್ ಪ್ರದಂ ಮಮ ಇತ್ಯಾದಿ ಅಂತಹ ಒಂದು ಅನೇಕ ಸಾಂದರ್ಭಿಕ ಸಂದೇಶಗಳನ್ನು ಶ್ರೀರಾಮದೇವರು ಕೊಟ್ಟಿದ್ದಾರೆ ಹೊರತು ಒಂದು ಶಾಶ್ವತವಾದಂತಹ ಕೃತಿ ರೂಪವಾದಂತಹ ಸಂದೇಶವನ್ನು ನಾವು ಕಾಣಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಕೃಷ್ಣಾವತಾರದಲ್ಲಿ ಜೊತೆಗೆ ವ್ಯಾಸಾವತಾರದಲ್ಲಿ ಭಗವಂತ ಎಲ್ಲ ಎಲ್ಲ ಮೂರು ಅವತಾರಗಳು ಸೇರಿ ಜಜ್ಮೆಂಟ್ ಅನ್ನು ಕೊಟ್ಟಿದ್ದಾರೆ. ಅದು ಯಾಕೆ ಅಂತ ಹೇಳಿದ್ರೆ, ಜಜ್ಮೆಂಟ್ ಯಾವಾಗಲೂ ಕೂಡ ಹೈಯೆಸ್ಟ್ ಪಾಯಿಂಟಿಗೆ ಹೋಗ್ಬೇಕಾದ್ರೆ ಅಲ್ಲಿ ಮೂರು ನಾಲ್ಕು ಜನ ಇರಬೇಕು. ಒಬ್ಬರೇ ಇದ್ದರೆ ಆವಾಗ ಆ ಜಜ್ಮೆಂಟ್ ಪರಿಪೂರ್ಣವಾಗುವುದಿಲ್ಲ. ಕೊನೆಗೆ ಅನೇಕ ಜಡ್ಜುಗಳು ಇರತಕ್ಕಂತಹ ಒಂದು ಬೆಂಚಿಗೆ ಹೋದ್ಮೇಲೆ ಅಲ್ಲಿ ಫೈನಲ್ ಜಡ್ಜ್ಮೆಂಟ್ ಬರ್ತದೆ. ಅದಕ್ಕೋಸ್ಕರ ಭಗವಂತ ಏಕಕಾಲದಲ್ಲಿ ಮೂರು ರೂಪದಲ್ಲಿ ಇದ್ದದ್ದು ಕೃಷ್ಣಾವತಾರದಲ್ಲಿ. ಕೃಷ್ಣಾವತಾರ ಕಾಲದಲ್ಲಿ ಪರಶುರಾಮ ರೂಪದಿಂದ ಇದ್ದ, ಅದೇ ರೀತಿ ವೇದವ್ಯಾಸ ದೇವರ ರೂಪದಿಂದ ಇದ್ದ, ಶ್ರೀಕೃಷ್ಣನ ರೂಪದಿಂದ ಇದ್ದ. ಅಂದ್ರೆ full bench full bench judgement ಕೊಡೋದಕ್ಕೋಸ್ಕರ ಭಗವಂತ ಮೂರು ರೂಪದಲ್ಲಿ ಏಕಕಾಲದಲ್ಲಿ ಇದ್ದು ಒಂದು ಆತ್ಯಂತಿಕವಾದಂತಹ ಒಂದು ಅಂತಿಮವಾದಂತಹ ಈ ಸಂದೇಶವನ್ನು ನೀಡಿದ್ದಾರೆ. ಹಾಗಾಗಿ ಶ್ರೀಕೃಷ್ಣಾವತಾರದ ಉದ್ದೇಶಗಳು, ಅದರ ಸಂದೇಶಗಳು ಇದು ಅತ್ಯಂತ ಉದಾತ್ತವಾದದ್ದು ಮತ್ತೆ ಅಪೂರ್ವವಾದದ್ದು. ಭಗವಂತನ ಅವತಾರಗಳಲ್ಲಿ ಅತ್ಯಂತ ವೈಶಿಷ್ಟ್ಯಪೂರ್ಣ ಮತ್ತೆ ಅತ್ಯಂತ ಒಂದು ಅಪ್ಯಾಯಮಾನವಾದಂತಹ ಒಂದು ರೂಪ ಅದು ಶ್ರೀಕೃಷ್ಣನ ರೂಪ ಎಂಬುದನ್ನು ನಾವು ಗುರುತಿಸಿದಾಗ ಶ್ರೀಕೃಷ್ಣನ ಬಗ್ಗೆ ನಾವು ವಿಶೇಷವಾದಂತಹ ಒಂದು ವಿಚಾರಗಳನ್ನು ತಿಳ್ಕೊಳ್ಳಿಕ್ಕೆ ಸಾಧ್ಯ. ಹೀಗೆ ಕೃಷ್ಣನ ಒಂದು ದೃಷ್ಟಿಕೋನ, ಕೃಷ್ಣನ ನಡೆ, ಕೃಷ್ಣನ ಸಂದೇಶ ಇದನ್ನು ಗುರುತಿಸುವ ದೃಷ್ಟಿಯಲ್ಲಿ ಈ ಎರಡು ದಿವಸದ ಪ್ರವಚನಗಳನ್ನು ನಾವು ಸಂಕಲ್ಪ ಮಾಡಿದ್ದೇವೆ. ಇವತ್ತು ಕೃಷ್ಣನ ಒಂದು ಸ್ವರೂಪ ಉದ್ದೇಶವನ್ನು ನಾವು ತಿಳ್ಕೊಂಡ್ರೆ ನಾಳೆಯ ದಿವಸ ಗೀತೆಯ ಸಂದೇಶ, ಗೀತೆಯಿಂದ ಕೃಷ್ಣನನ್ನು ನಾವು ನೋಡುವುದು, ಇವತ್ತು ಕೃಷ್ಣನ ಮುಖಾಂತರ ಗೀತೆಯನ್ನು ನೋಡುವ, ಗೀತೆಯ ಸಂದೇಶವನ್ನು ನೋಡುವ ಪ್ರಯತ್ನವನ್ನು ಮಾಡಿದರೆ ನಾಳೆಯ ದಿವಸ ಗೀತೆಯ ಮುಖಾಂತರ ಕೃಷ್ಣನನ್ನು ಗುರುತಿಸ್ತಕ್ಕಂತಹ ಗೀತೆಯ ಸಂದೇಶವನ್ನು ಕೃಷ್ಣ ಎಷ್ಟು ಪರಿಪಾಲನೆ ಮಾಡಿದ್ದಾನೆ, ನಾವೆಲ್ಲ ಗೀತೆಯ ಸಂದೇಶವನ್ನು ನಾವು ಪರಿಪಾಲನೆ ಮಾಡಬೇಕು ಅಂತ ಹೇಳ್ತೇವೆ. ಆದರೆ ಗೀತೆಯನ್ನೇ ಕೊಟ್ಟಂತಹ ಕೃಷ್ಣ ತನ್ನ ಉಪದೇಶವನ್ನು ಎಷ್ಟು ಪರಿಪಾಲನೆ ಮಾಡಿದ್ದಾನೆ, ತಾನೆಷ್ಟು ಅದನ್ನು ಅನುಸರಿಸಿದ್ದಾನೆ ಎಂಬುದನ್ನು ಗುರುತಿಸಿದರೆ ಭಗವದ್ಗೀತೆಯ ಮಹತ್ವ ಹಾಗೂ ಕೃಷ್ಣನ ಮಹತ್ವವನ್ನು ಗುರುತಿಸಲಿಕ್ಕೆ ಸಾಧ್ಯವಿದೆ. ಆ ದೃಷ್ಟಿಯಲ್ಲಿ ಶ್ರೀ ಕೃಷ್ಣಾವತಾರದ ವೈಶಿಷ್ಟ್ಯವನ್ನು ಇವತ್ತು ನಾವು ಗಮನಿಸಿದರೆ ನಾಳೆಯ ದಿವಸ ಗೀತೆಯ ಮುಖಾಂತರ ಕೃಷ್ಣನನ್ನು ಗುರುತಿಸತಕ್ಕಂತಹ ಪ್ರಯತ್ನವನ್ನು ಮಾಡೋಣ ಅಂತ ಹೇಳ್ತಾ ಇವತ್ತಿನ ಈ ಪ್ರವಚನವನ್ನು ಮುಗಿಸ್ತೇನೆ.
ಕೃಷ್ಣ ಗೀತಾ ಎನ್ನುವ ಹೆಸರಿನ ಅಡಿಯಲ್ಲಿ ಕೃಷ್ಣಾವತಾರದ ಗಾಥೆಯನ್ನ ನಮಗೆ ಮನಮುಟ್ಟುವಂತೆ ಬಿಂಬಿಸಿಕೊಟ್ಟಿದ್ದಾರೆ ಶ್ರೀಪಾದರು. ಅವರು ಹಿಂದೆಲ್ಲ ಮಾಡಿದ ಉಪನ್ಯಾಸಗಳು ಪುಸ್ತಕ ರೂಪದಲ್ಲಿ ಬರ್ತಾ ಇತ್ತು. ಅದಕ್ಕೆ ಅನುಗುಣವಾಗಿ ಅವರು ಉಪನ್ಯಾಸವನ್ನು ನೀಡಿದ್ದಾರೆ. ಜನಸಾಮಾನ್ಯರಿಗೆ ಚಿಂತನೆಗೆ ಆಹಾರವಾಗುವಂತೆ ಶ್ರೀಪಾದರ ಉಪನ್ಯಾಸ ಇದ್ದದ್ದನ್ನು ನಾವೆಲ್ಲ ಗಮನಿಸಬಹುದು. ಅವರಿಗೆ ಅನಂತ ನಮಸ್ಕಾರ ಪೂರ್ವಕ ಧನ್ಯವಾದಗಳನ್ನ ಜಿಜ್ಞಾಸುಗಳ ಪರವಾಗಿ ಅರ್ಪಣೆ ಮಾಡ್ತಾ ಇದ್ದೇನೆ. ಮತ್ತೆ ನಾಳೆ ಪರ್ಯಾಯ ಶ್ರೀಪಾದರಂತೆ ಉಪನ್ಯಾಸ ಮುಂದುವರಿಯಲಿದೆ ಅಂತ ಹೇಳ್ತಾ, ಮುಂದೆ ಇದೇ ವೇದಿಕೆಯಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮ ನಡೀತದೆ. ಅದರ ಕುರಿತಾದ ಹೆಚ್ಚಿನ ಮಾಹಿತಿಗಳನ್ನು ಶ್ರೀಯುತ ರಮೇಶ್ ಭಟ್ ಅವರು ನೀಡಿದ್ದಾರೆ.
ಎಲ್ಲ ಹೇಗ್ ಬೇಕಾಗಿ.
ಅವರಿಗೆ ಪರ್ಯಾಯ ಮಠದಿಂದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಕಲಾಸಕ್ತರಾದ ತಮಗೂ ಸ್ವಾಗತವನ್ನು ಕೋರುತ್ತಾ ಕಾರ್ಯಕ್ರಮವನ್ನು ನಡೆಸುವರೆ ಅನುಮತಿ ನೀಡಲಾಗಿದೆ. ನಾಳೆ ವಿಶೇಷವಾಗಿ ಕಥಕ್ ಇನ್ಸ್ಟಿಟ್ಯೂಟ್, ನಾದರೂಪ ಕಥಕ್ ಇನ್ಸ್ಟಿಟ್ಯೂಟ್ ಪುಣೆಯಿಂದ ಸಾಧಾರಣ ಒಂದು ಹನ್ನೆರಡು ಜನ ವಿಶಿಷ್ಟವಾದ ಕಥಕ್ ನೃತ್ಯವನ್ನು ನೀಡಲಿಕ್ಕಿದ್ದಾರೆ. ಶ್ಯಾಮಲಾ ಪಾಟೆ ಎನ್ನುವ ಪ್ರಸಿದ್ಧ ಕಥಕ್ ನೃತ್ಯಗಾರ್ತಿ ನಾಳೆ ಸಂಜೆ ಏಳು ಗಂಟೆಯಿಂದ ಕಾರ್ಯಕ್ರಮವನ್ನು ಅವರು ಕಥಕ್ ಮೂಲಕ ಭಗವಂತನಿಗೆ ಅರ್ಪಿಸಲಿಕ್ಕಿದ್ದಾರೆ. ಹಾಗೆ ನಾಡ್ದು ಆದಿತ್ಯವರ ಶ್ರೀರಾಮ ಭಜನಾ ಮಂಡಳಿ ಬಸವೇಶ್ವರ ನಗರ ಅವರು ಒಂದು ಸರಿ ನಮಗೆ ರಾಜಾಂಗಣದಲ್ಲಿ ಭಜನೆಗೆ ಅವಕಾಶ ಕೊಡಿ ಅಂತ, ನಾವು ಗ್ರಹಣ ಕಾಲದಿಂದ ಈ ಭರತನಾಟ್ಯ ಇತ್ಯಾದಿಗಳನ್ನು ಮಾಡಿಸಿದ್ ಬೇಡ ಎನ್ನುವ ನಿಟ್ಟಿನಲ್ಲಿ ಶ್ರೀರಾಮ ಭಜನಾ ಮಂಡಳಿ ಬಸವೇಶ್ವರ ನಗರ ಬೆಂಗಳೂರು ಸುಮಾರು ಮೂವತ್ತು ಜನರು ಬಂದು ಇಲ್ಲಿ ಭಜನ್ ಸಂಧ್ಯಾ ಎನ್ನುವ ಕಾರ್ಯಕ್ರಮವನ್ನು ನಡೆಸಿಕೊಳ್ಳಲಿಕ್ಕಿದ್ದಾರೆ. ಹಾಗೆ ಒಂಬತ್ತಕ್ಕೆ ನಮ್ಮ ಪ್ರಸಿದ್ಧ ಪದ್ಮಶ್ರೀ ವಿಜೇತೆ ಕನ್ಯಾಕುಮಾರಿ ಚೆನ್ನೈಯಿಂದ ಅವರು ಇಲ್ಲಿ ಆಗಮಿಸಿದ್ದು, ಅವರು ಈಗಾಗಲೇ ಎಪ್ಪತ್ತೆರಡು ವರ್ಷ ಅವರು ತಮ್ಮ ವಯಲಿನ್ ಮಾಂತ್ರಿಕತನವನ್ನು ಶ್ರೀಕೃಷ್ಣನಿಗೆ ಅರ್ಪಿಸಲಿಕ್ಕಿದ್ದಾರೆ. ಪ್ರಸಿದ್ಧ ಕಲಾವಿದರು ವಯಲಿನಲ್ಲಿ ಅವರು ಶ್ರೀಕೃಷ್ಣನಿಗೆ ತಮ್ಮ ಒಂದು ವಯಲಿನ್ ಸೇವೆಯನ್ನು ಅರ್ಪಿಸಲಿಕ್ಕೆ ಬರ್ತಿದ್ದಾರೆ. ಹಾಗೆ ಹತ್ತನೇ ತಾರೀಕಿಗೆ ಯಕ್ಷಗಾನ ಕಾರ್ಯಕ್ರಮ ಮಹೇಂದ್ರ ಸೋಮಯಾಜಿಯವರ ನೇತೃತ್ವದಲ್ಲಿ, ಹನ್ನೊಂದಕ್ಕೆ ಬಾಗಲಕೋಟೆಯಿಂದ ಸುಮಾರು ಎಂಬತ್ತು ಜನರ ತಂಡ ಪ್ರಸನ್ನ ವೆಂಕಟದಾಸರು ಎನ್ನುವ ಒಂದು ನಾಟಕವನ್ನು ಅವರು ಇಲ್ಲಿ ಪ್ರಸ್ತುತಪಡಿಸಲಿಕ್ಕಿದ್ದಾರೆ. ಹನ್ನೊಂದನೇ ತಾರೀಕು ಹನ್ನೆರಡನೇ ತಾರೀಕಿಗೆ ನಿಟ್ಟೆ ಕಾಲೇಜಿನ ವಿದ್ಯಾರ್ಥಿಗಳಿಂದ ಇಂಟರ್ನ್ಯಾಷನಲ್ ವಿಚಾರ ಸಂಕಿರಣ ಗೀತೆಯ ಬಗ್ಗೆ ನಡೆಯಲಿಕ್ಕಿದೆ. ಸಂಜೆ ಅವರು ಪಾಂಚಜನ್ಯ ಎನ್ನುವ ಯಕ್ಷಗಾನವನ್ನು ನಿಟ್ಟೆ ಕಾಲೇಜಿನ ವಿದ್ಯಾರ್ಥಿಗಳು ನಡೆಸಿಕೊಡ್ಲಿಕ್ಕಿದ್ದಾರೆ. ಹದಿಮೂರು ಒಂದು ಸಾಮಾಜಿಕ ಹಾಸ್ಯಮಯ ನಾಟಕ, ಇದು ಸತೀಶ್ ಪೈ ಎನ್ನುವರು, ಅವರು ಹಿಂದೆ ಮೂರು ಮುತ್ತುಗಳು ಎನ್ನುವ ನಾಟಕವನ್ನು ಪ್ರದರ್ಶಿಸಿ ಬಹಳಷ್ಟು ಪ್ರಯೋಗವನ್ನು ಮಾಡಿದ್ದಾರೆ. ಆದ್ರೆ ಅದರಲ್ಲಿ ಒಬ್ರು ಮೂರು ಮುತ್ತಲ್ಲಿ ಒಬ್ರು ಮರಣ ನಂತರ ಅವರು ಮೂರು ಮುತ್ತುಗಳನ್ನು ಆ, ಸ್ವಲ್ಪ ಬಿಟ್ಟು ಎಂತ ಮಾರ್ರೆ ಗಿರಾಕಿಲ್ಲ ಎನ್ನುವ ಒಂದು ಒಂದು ವಿನೂತನ ಶೈಲಿಯ ಒಂದು ಹಾಸ್ಯಮಯ ನಾಟಕವನ್ನು ಅವರ ತಂದೆಯ ಸ್ಮರಣಾರ್ಥ ಶ್ರೀಕೃಷ್ಣ ಮುಖ್ಯ ಪ್ರಾಣಿಗೆ ಅರ್ಪಿಸಲಿಕ್ಕೆ ಆ, ನಾಡ್ದು ಹದಿಮೂರನೇ ತಾರೀಕಿಗೆ. ಹದಿನಾಲ್ಕಕ್ಕೆ ಬೆಳಿಗ್ಗೆ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಏನು ಪರ್ವಕಾಲ, ಬೆಳಿಗ್ಗೆ ಮುದ್ದುಕೃಷ್ಣ ಸ್ಪರ್ಧೆ ನಾಲ್ಕು ವಿಭಾಗದಲ್ಲಿ ರಾಜಾಂಗಣ, ವಸಂತ ಮಧ್ವ ಮಂಟಪ, ಗೀತಾ ಮಂದಿರ, ಅನ್ನಧರ್ಮ ಹಾಗೂ ಅನಂತೇಶ್ವರದಲ್ಲಿ ವಿಶೇಷವಾಗಿ ಬೇರೆ ಬೇರೆ ಕಿಶೋರ ಕೃಷ್ಣ, ಬಾಲಕೃಷ್ಣ, ಮುದ್ದು ಕೃಷ್ಣ, ಬೆಣ್ಣೆ ಕೃಷ್ಣ ಹೀಗೆ ವೆರೈಟಿಯಾಗಿ ಆಯಾ ವಯಸ್ಸಿನವರಿಗೆ ಸಪರೇಟ್ ಆಗಿ ಸ್ಪರ್ಧೆಗಳನ್ನು ಏರ್ಪಡಿಸಿದ್ದಾರೆ. ಸಾಧಾರಣ ಒಂದು ಸಾವಿರ ಬಾಲಕೃಷ್ಣರು ಈಗಾಗಲೇ ಹೆಸರು ನೋಂದಣಿ ಒಂದು ಐನೂರರ ಮೇಲೆ ಆಗಿದೆ. ಆ ಪ್ರಕಾರ ಅದೊಂದು ಅದ್ಭುತವಾದ ಕಾರ್ಯಕ್ರಮ. ಹಾಗೆ ಗೀತಾ ಮಂದಿರದಲ್ಲಿ ಮೊಸರು ಕಡಿಯುವ ಸ್ಪರ್ಧೆ, ಮಡಿಕೆಯಲ್ಲಿ ಚಿತ್ತಾರ ಇತ್ಯಾದಿ ಸ್ಪರ್ಧೆಗಳು ನಡೀಲಿಕ್ಕಿದೆ. ನಾಳೆ ಏಳಕ್ಕೆ ರಂಗೋಲಿ ಸ್ಪರ್ಧೆ, ಹಾಗೆ ಹದಿಮೂರಕ್ಕೆ ಪೂಕಳಂ ಸ್ಪರ್ಧೆ, ರಂಗವಲ್ಲಿಯಲ್ಲಿ ಹೂವಿನಲ್ಲಿ ರಂಗೋಲಿ ಬಿಡಿಸುವ ಸ್ಪರ್ಧೆ, ವಿಶೇಷ ಸ್ಪರ್ಧೆಗಳು. ನಾಡ್ದು ಆದಿತ್ಯವಾರ ಕ್ರೀಡಾಕೂಟ, ಉಳಿದಂತ ಕೆಲವು ಬೆಳ್ಚೆಂಡಾಟ, ಚಮಚ ಆಟ, ಲಿಂಬೆಹಣ್ಣು ಆಟ, ಮುಸುಂಬಿ ತಿನ್ನುವ ಆಟ ಇತ್ಯಾದಿಗಳ ಒಂದು ಮನೋರಂಜನೆಗಾಗಿ ಒಂದು ಸಾಂಪ್ರದಾಯಿಕ ಏನು ಕ್ರೀಡಾಕೂಟವನ್ನು ರಥಬೀದಿಯಲ್ಲಿ ನಡೆಸಲಿಕ್ಕಿದ್ದೇವೆ. ಹಾಗೆ ಹದಿನಾಲ್ಕರ ಸಂಜೆ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯವರು ಕರ್ನಾಟಕ ಸರ್ಕಾರದಿಂದ ಜನ್ಮಾಷ್ಟಮಿ ಸಭಾ ಕಾರ್ಯಕ್ರಮವನ್ನು ನಡೆಸಿಕೊಡ್ಲಿಕ್ಕಿದ್ದಾರೆ. ರಾತ್ರಿ ಭಗವತಿ ದುರ್ಗಾ ಯಕ್ಷಗಾನ ಮಂಡಳಿ ಇವರ ಯಕ್ಷಗಾನ ಪ್ರಸಂಗ, ಮಧ್ಯಾಹ್ನ ಒಂದು ಗಂಟೆಯಿಂದ ಯಶವಂತ್ ಅವರ ಏನು ಸುಗಮ ಸಂಗೀತ, ಹಾಗೆ ಪಾಡಿಗಾರ ಲಕ್ಷ್ಮಣ ಉಪಾಧ್ಯಾಯರಿಂದ ಸಂಗೀತ ದಾಸವಾಣಿ, ಹಾಗೆ ಮಂಜೇರಿ ಅವರಿಂದ ಭರತನಾಟ್ಯ, ಹಾಗೆ ಕುಂದಾಪುರದ ತಂಡದಿಂದ ಕಂಸಾಲೆ ಎನ್ನುವ ಜಾನಪದ ನೃತ್ಯ, ಇದೆಲ್ಲ ಕನ್ನಡ ಮತ್ತು ಸಂಸ್ಕೃತಿ ಹಮ್ಮಿಕೊಂಡಿತ್ತು. ಈ ಬಾರಿ ಹಗಲಿಗೆ ಅದನ್ನು ಮಾಡುವ ಉದ್ದೇಶದಿಂದ ಬೆಳಿಗ್ಗೆ ಒಂಬತ್ತುವರೆಯಿಂದ ಒಂದು ಗಂಟೆ ತನಕ ವಿಶೇಷವಾಗಿ ಸಮೂಹ ನೃತ್ಯ ಸ್ಪರ್ಧೆ ನಡೆಯಲಿಕ್ಕಿದೆ. ಮಧ್ಯಾಹ್ನ ಏನು ಬ್ರಹ್ಮನ ಮೂರ್ತಿಯನ್ನು ಚಿನ್ನದ ರಥದಲ್ಲಿ ರಥಬೀದಿಯಲ್ಲಿ ವೈಭವಿಕ ಮೆರವಣಿಗೆಯೊಂದಿಗೆ ಶ್ರೀಕೃಷ್ಣನ ಮೆರವಣಿಗೆ, ತದನಂತರ ಇಲ್ಲಿ ಹುಲಿವೇಷ ಮತ್ತು ಜಾನಪದ ಸ್ಪರ್ಧೆಗಳು ನಡೆಯುತ್ತಿದೆ. ಜಾನಪದ ಸ್ಪರ್ಧೆಗಳಿಲ್ಲ, ಹುಲಿವೇಷಗಳ ಸ್ಪರ್ಧೆಗಳಿರ್ತದೆ. ಈ ಎಲ್ಲ ಕಾರ್ಯಕ್ರಮಕ್ಕೂ ತಾವೆಲ್ಲ ಬಂದು ಶ್ರೀಕೃಷ್ಣ ಮುಖ್ಯ ಪ್ರಾಣ ಅನುಗ್ರಹಕ್ಕೆ ಪಾತ್ರ ಆಗಬೇಕು. ಹಾಗೆ ಹದಿನಾರು ಹದಿನೇಳು ಸಮಾರೋಪ ಸಮಾರಂಭ, ಏನೇನು ಸ್ಪರ್ಧೆಗೆ ಬಹುಮಾನ ವಿಜೇತರು ಆವತ್ತು ಹದಿನಾರು ಹದಿನೇಳು ಶ್ರೀಗಳವರು ಪ್ರಸಾದ ಮಂತ್ರಾಕ್ಷತೆಯನ್ನು ಕೊಡಲಿಕ್ಕಿದ್ದಾರೆ. ಹಾಗೆ ನಾಲ್ಕು ದಿನ ಮತ್ತೆ ಭರತನಾಟ್ಯ ಕಾರ್ಯಕ್ರಮ ಇಪ್ಪತ್ತೆರಡರಿಂದ ಅಕ್ಟೋಬರ್ ಎರಡರ ತನಕ ಉಡುಪಿ ದಸರಾ ಎನ್ನುವ ವಿಶೇಷ ಕಾರ್ಯಕ್ರಮ ಉಡುಪಿ ಶಾರದೋತ್ಸವ ಸಮಿತಿಯ ಹತ್ತನೇ ವರ್ಷದ ಅಂಗವಾಗಿ ವೈಶಿಷ್ಟ್ಯಪೂರ್ಣವಾದ ಅಷ್ಟ ದುರ್ಗೆಯೊಂದಿಗೆ ಶಾರದೆಯನ್ನು ಪ್ರತಿಷ್ಠಾಪಿಸಿ ಚಂಡಿಕಾಯಾಗ, ದುರ್ಗಾಯಾಗ, ದುರ್ಗಾ ಹೋಮ, ದುರ್ಗಾ ನಮಸ್ಕಾರ, ಅಲ್ಲದೆ ಶಿವಾಜಿ ಅಷ್ಟಮಿ ನಾಟಕಗಳು, ಜಗದೀಶ್ ಅವರ ಸಂಗೀತ ಕಚೇರಿ, ದಾಂಡಿಯಾ, ಮಹಾರಾಷ್ಟ್ರದ ದಾಂಡಿಯಾ ನೃತ್ಯ ಪ್ರದರ್ಶನ, ವೈವಿಧ್ಯಮಯವಾದ ಕಾರ್ಯಕ್ರಮಗಳು. ಸುಮಾರು ಇಲ್ಲಿ ಅವರೇ ಒಂದು ಸಾವಿರದ ಮೇಲೆ ಜನ ಸೇರುವ ನಿರೀಕ್ಷೆ ಇದೆ. ಕಾರ್ಯಕ್ರಮದ ನಿರ್ವಾಹಕರೇ ಒಂದು ಸಾವಿರ ಇದ್ದಾರೆ. ಈ ಎಲ್ಲ ಕಾರ್ಯಕ್ರಮಗಳು ತಾವೆಲ್ಲ ಬಂದು ಶ್ರೀಕೃಷ್ಣ ಮುಖ್ಯ ಪ್ರಾಣ ಹಾಗೂ ನವರಾತ್ರಿಯ ದುರ್ಗೆಯ ಆಶೀರ್ವಾದ ಪಡ್ಕೊಳ್ಬೇಕಾಗಿ ವಿನಂತಿಸ್ತಾ ಈಗ ಭುವನ ಮತ್ತು ತಂಡ ಹೆಜ್ಜೆನಾದ ಬೆಂಗಳೂರು ಇವರಿಂದ ಕಾರ್ಯಕ್ರಮ ನಡೆಸಿಕೊಡ್ಬೇಕಾಗಿ ವಿನಂತಿಸ್ತೇನೆ.
ಎಲ್ಲರೂ ಅವರಲ್ಲ. ಹಾಂ, ನಮ್ಮೂರವ್ರು ತಾನೇ ಇಲ್ಲಿರೋದು? ಅಲ್ಲ ಅಲ್ಲ, ಇವ್ರ ಟೀಮ್ ಮಾತ್ರ ಬೇಗ ಬಂದ್ರಾ?
ಶ್ರೀ ಗುರುಭ್ಯೋ ನಮಃ. ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ನೃತ್ಯ ಮಂದಿರ್ ಹಾಗೆ ದಾಬಸ್ಪೇಟೆಯಿಂದ ನಾಟ್ಯಾತ್ಮಕ ಸೇವೆಗಳನ್ನು ಮತ್ತು ನಮ್ಮ ಮುಂದೆ ಬಂದಿದ್ದಾರೆ. ಸೊ ಇವಾಗ ನಿಮ್ಮನ್ನು ಎರಡು ಎರಡು ಕೂತಿದ್ದೀರೋ ಕೊನೆಯ ತನಕ ಇದೇ ತರ ಕೂತ್ಕೊಂಡು ನಮ್ಮ ಹತ್ರ ಸಪೋರ್ಟ್ ಮಾಡ್ಬೇಕಂತ ಹೇಳ್ತೀನಿ. ಇವಾಗ ಮಕ್ಕಳು ಮೊದಲಿಗೆ ಸ್ವಾಗತಂ ಕೃಷ್ಣ, ನಮ್ಮ ಉಡುಪಿಯ ಕೃಷ್ಣನ ಕರೆಯುತ್ತಾ ಸ್ವಾಗತಂ ಕೃಷ್ಣ ಸ್ವಾಮಿಗೆ ಯಾರ್ಯಾವ ಪ್ರೋಗ್ರಾಮ್ ಅಲ್ಲಿ ಇದ್ದಾರೆ ಅಷ್ಟು ಮಕ್ಕಳು ಗಿರಿಜನಾದ ನೃತ್ಯ ಮಂದಿರ ಮಕ್ಕಳು ಪಾರ್ಟಿಸಿಪೇಟ್ ಮಾಡ್ತಿದ್ದಾರೆ ಸಾಂಗ್ ಅಲ್ಲಿ. ಇದಾದ ನಂತರ ಮಾತಾ ಮೈಕಲ್ಸ್ ಪುಷ್ಪಾಂಜಲಿಯಿಂದ ಸ್ಟಾರ್ಟ್ ಆಗಿ ಪಿಲ್ಲಾನಾಗೆ ಮುಗಿಯುತ್ತೆ. ದಯವಿಟ್ಟು ಎಲ್ಲರೂ ಪೇಷನ್ಸ್ ಇಂದ ಕೂತ್ಕೊಂಡು ಪ್ರತಿ ಒಂದು ಸಾಂಗ್ ಆಗಿದ ತಕ್ಷಣ ನಿಮ್ಮನ್ನ ಒಂದೇ ಒಂದು ಕೇಳೋದು ನಿಮ್ಮ ಚಪ್ಪಾಳೆ. ದಯವಿಟ್ಟು ಒಂದ್ ಎಲ್ಲ ಒಂದೊಂದು ಡ್ಯಾನ್ಸ್ ಪರ್ಫಾರ್ಮೆನ್ಸ್ ಆದ್ಮೇಲೆ ದಯವಿಟ್ಟು ಮಕ್ಕಳಿಗೆ ಕ್ಲಾಪ್ ಮಾಡ್ಬೇಕು ಅಂತ ಕೇಳ್ಕೊತೀನಿ ಪ್ಲೀಸ್. ನಿಮ್ಮ ಸಪೋರ್ಟ್, ನಿಮ್ಮ ಚಪ್ಪಾಳೆನೇ ಅವರಿಗೆ ಇನ್ನ ಚೆನ್ನಾಗಿ ಮಾಡ್ಬೇಕು ಅಂತ ಪ್ರೋತ್ಸಾಹಿಸೋದು. ನಮಸ್ತೆ ಮಾಡಿ ಈ ಕಾರ್ಯಕ್ರಮ ಶುರು ಮಾಡ್ತಿದ್ದಾರೆ ನಮ್ಮ ಗಿರಿಜನಾದ ನೃತ್ಯ ಮಂದಿರ ಮಕ್ಕಳು. ನಮ್ಮೊಂದಿಗೆ ಐದು ವರ್ಷ ಮಕ್ಕಳಿಂದ ನಲ್ವತ್ತು ವರ್ಷದವ್ರು ಅಂತ ಇವತ್ತು ಕಾರ್ಯಕ್ರಮದಲ್ಲಿ ಪಾರ್ಟಿಸಿಪೇಟ್ ಮಾಡ್ತಿದ್ದಾರೆ. ತುಂಬಾ ಖುಷಿಯಾದ ವಿಷಯ ಅಂತಾನೆ ಹೇಳ್ಬೋದು. ಹಾಗೆ ನಾನು ಯಾವಾಗ್ಲೂ ಉಡುಪಿ ರೂರಲ್ ಆಗಿರ್ಬೋದು, ನನಗೆ ಕಾರ್ಯಕ್ರಮ ಕೊಟ್ಟಿದ್ದಾರೆ ರಮೇಶ್ ಸರ್ಗೆ ಚಿರಋಣಿಯಾಗಿರ್ತೀನಿ. ಕಾಲ್ ಮಾಡಿದ ತಕ್ಷಣ ಒಂದೇ ಕಾಲಿಗೆ ಆಯ್ತು ಬನ್ನಿ ನೃತ್ಯ ಸೇವೆ ಮಾಡಿ, ಅದು ವಿಶೇಷ ನೃತ್ಯ ಸೇವೆ, ಇದು ಕೃಷ್ಣ ಜನ್ಮಾಷ್ಟಮಿ ಸ್ಪೆಷಲ್. ಖಂಡಿತ ಎಷ್ಟೋ ಆ, ಎಷ್ಟು ಪುಣ್ಯ ಮಾಡಿದೀವಿ ಅಂತ ಅನ್ಕೋತೀನಿ, ಇಷ್ಟು ಈ ಅವಕಾಶ ಸಿಕ್ಕಿರೋದು. ಕಾರ್ಯಕ್ರಮಕ್ಕಿಂತ ಮುಂಚೆನೆ ಮಕ್ಳಿಗೆ ಗುರುಗಳ ಕಡೆಯಿಂದ ಅವ್ರಿಗೆ ಸರ್ಟಿಫಿಕೇಟ್ ಆಗಿರ್ಬೋದು, ಪ್ರಸಾದ ಆಗಿರ್ಬೋದು, ಮಂತ್ರಸರೆ ಸಿಕ್ಕಿದೆ. ಅದು ಎಷ್ಟು ಇದು ಹೇಳಿದ್ರು ನಾವು ಸಾಲದು, ನಾವೆಲ್ಲ ಅಷ್ಟು ಪುಣ್ಯ ಮಾಡಿದ್ವಿ ಇವತ್ತು. ಅಂಡ್ ನೀವೆಲ್ಲ ಪೇರೆಂಟ್ಸ್ ಸಪೋರ್ಟ್ಗೆ ಯಾವಾಗ್ಲೂ thank you. ಇವರ ಸ್ವಾಗತಂ ಕೃಷ್ಣ ಸಾಂಗ್ಗೆ ನಮ್ಮ ಮುಂದೆ ಗಿರಿಜನಾದ ನೃತ್ಯ ಮಂದಿರ ಮಕ್ಕಳು.
ಮಕ್ಕಳ, ಮಳೆ ಬರ್ತಿದೆ. ಮಳೆ ಬಂದ್ರೆ ತುಂಬಾ ಒಳ್ಳೆ ಸೂಚನೆ. ನಾವ್ ಯಾವ್ದೇ ಕೆಲಸ ಮಾಡ್ಬೇಕಾದ್ರೂ ಮಳೆ ಬಂದ್ರೆ ಅದೊಂದು ಬೆಸ್ಟ್ ಅಂಡ್ ಗುಡ್ ಸೂಚನೆ ಆಗಿದೆ. ಎಲ್ಲ ದಯವಿಟ್ಟು ನೀಟಾಗಿ ಸ್ಪ್ರೆಡ್ ಆಗಿ.
ಸ್ವಾಗತಂ ಕೃಷ್ಣ ಶರಣಾಗತಂ ಕೃಷ್ಣ, ಸ್ವಾಗತಂ ಕೃಷ್ಣ ಶರಣಾಗತಂ ಕೃಷ್ಣ. ಮಧುರಾಪುರಿ ಸದನಾ ಮೃದುವದನ ಮಧುಸೂದನ ಇಹ ಸ್ವಾಗತಂ ಕೃಷ್ಣ ಶರಣಾಗತಂ ಕೃಷ್ಣ. ಮಧುರಾಪುರಿ ಸದನಾ ಮೃದುವದನ ಮಧುಸೂದನ ಇಹ ಸ್ವಾಗತಂ ಕೃಷ್ಣ ಶರಣಾಗತಂ ಕೃಷ್ಣ. ಮಧುರಾಪುರಿ ಸದನಾ ಮೃದುವದನ ಮಧುಸೂದನ ಇಹ ಕೃಷ್ಣ ಶರಣಾಗತಂ ಕೃಷ್ಣ. ಸ್ವಾಗತಂ ಕೃಷ್ಣ. ಮುಷ್ಟಿಕಾಸೂರ ಚಾನೂರ ಮಲ್ಲ ಮಲ್ಲ ವಿಶಾರದ ಮಧುಸೂದನ, ಮುಷ್ಟಿಕಾಸೂರ ಚಾನೂರ ಮಲ್ಲ ಮಲ್ಲ ವಿಶಾರದ ಭುವನಯ ಪೀತ ಮಂಗಲ ಕಾಳಿಂಗನಂದನ ಗೋಕುಲ ಲಕ್ಷಣ ಸಕಲ ಸುಲಕ್ಷಣ ದೇವ ಮಂಗಲ ಕಾಳಿಂಗನಂದನ ಗೋಕುಲ ಲಕ್ಷಣ ಸಕಲ ಸುಲಕ್ಷಣ ದೇವ ಶಿಷ್ಟ ಸರಮಾನ ಸಂಕಲ್ಪ ಕೈವ ಕಲ್ಪ ಸದಕೋಟಿ ಮಕರ ವೀರ ಮುನಿ ಜನ ವಿಹಾರ ಮದನ ಸುಕುಮಾರ ಧೈರ್ಯ ಸಂಹಾರ ದೇವ. ವೀರ ಮುನಿ ಜನ ವಿಹಾರ ಮದನ ಸುಕುಮಾರ ಧೈರ್ಯ ಸಂಹಾರ ದೇವ. ಮಧುರ ಮಧುರ ರತಿ ಸಾಹಸ ಸಾಹಸ ವಿಜಯ ಜನ ಮಾನಸ ಪೂಜಿತ ಮಧುರ ಮಧುರ ರತಿ ಸಾಹಸ ಸಾಹಸ ವಿಜಯ ಜನ ಮಾನಸ ಪೂಜಿತ ಶರಣಾಗತಂ ಕೃಷ್ಣ ಸ್ವಾಗತಂ ಕೃಷ್ಣ.
ಝಣಕಿಟ ಝಣಕಿಟದ ಝಣಕಿಟ ಝಣಕಿಟದ ಝಣಕಿಟ ತದ್ದಿಟ್ಟ ತದ್ದಿಟ್ಟ ಝಣಕಿಟ ಝಣಕಿಟ ಝಣಕಿಟದ ಝಣಕಿಟ ಝಣಕಿಟದ ಝಣಕಿಟ ತದ್ದಿಟ್ಟ ತದ್ದಿಟ್ಟ ಝಣಕಿಟದ ಝಣಕಿಟ ಝಣಕಿಟದ ಝಣಕಿಟ ಝಣಕಿಟದ ಝಣಕಿಟ ತದ್ದಿಟ್ಟ ತದ್ದಿಟ್ಟ ಝಣಕಿಟದ ಝಣಕಿಟ ಝಣಕಿಟದ ಝಣಕಿಟ ಝಣಕಿಟ ತಗ ಝಣ ಕಿಟ್ಟತ್ತ ತದ್ದಿತ್ತ ತದ್ದಿತ್ತ ಝಣಕಿಟ ತಗ ಝಣಕಿಟ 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 ತಗ ಝಣ ಕಿಟ್ಟತ್ತ ತದ್ದಿತ್ತ ತದ್ದಿತ್ತ ಝಣಕಿಟ ತಗ ಝಣಕಿಟ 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 ತಗ ಝಣ ಕಿಟ್ಟತ್ತ ತದ್ದಿತ್ತ ತದ್ದಿತ್ತ ಝಣಕಿಟ ತಗ ಝಣಕಿಟ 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 ತಗ ಝಣ ಕಿಟ್ಟತ್ತ ತದ್ದಿತ್ತ ತದ್ದಿತ್ತ ಝಣಕಿಟ ತಗ ಝಣಕಿಟ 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 ತಗ ಝಣ ಕಿಟ್ಟತ್ತ ತದ್ದಿತ್ತ ತದ್ದಿತ್ತ ಝಣಕಿಟ ತಗ ಝಣಕಿಟ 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 ತಗ ಝಣ ಕಿಟ್ಟತ್ತ ತದ್ದಿತ್ತ ತದ್ದಿತ್ತ ಝಣಕಿಟ ತಗ ಝಣಕಿಟ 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 ತಗ
.